ಶಿಕ್ಷಣ ಹಾಗೂ ಶಿಕ್ಷಕ ಸರ್ವಕಾಲಿಕ ಶ್ರೇಷ್ಠ-ಎನ್ ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ದೇವಸಮುದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಶಾಲಾ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶಿಕ್ಷಣ ಹಾಗೂ ಶಿಕ್ಷಕ ಸರ್ವಕಾಲಿಕ ಶ್ರೇಷ್ಠ. ಶಿಕ್ಷಣದ ಮುಂದೆ ಯಾವುದೇ ಕ್ಷೇತ್ರ ಪ್ರಭಾವಶಾಲಿ ಅಲ್ಲ. ಶಿಕ್ಷಕ ವೃತ್ತಿ ಶ್ರೇಷ್ಠ ವೃತ್ತಿ. ಶಿಕ್ಷಕನ ಮುಂದೆ ಯಾವ ಪದವಿಯು, ಯಾವ ವ್ಯಕ್ತಿಯೂ ದೊಡ್ಡದಲ್ಲ. ಶಿಕ್ಷಕರೇ ಮೊದಲು. ಹಾಗಾಗಿ ರಾಷ್ಟ್ರದ ಭವಿಷ್ಯ ಶಿಕ್ಷಕನ ಮತ್ತು ತರಗತಿಯ ಕೊಠಡಿಯಲ್ಲಿ ನಿರ್ಮಾಣವಾಗುತ್ತೆ. ಹಾಗಾಗಿ ಹೆಚ್ಚಿನ ಜವಾಬ್ದಾರಿ ಶಿಕ್ಷಕರ ಮೇಲಿರುತ್ತೆ. ಇದರ ಜೊತೆಗೆ ಶಿಕ್ಷಣದ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡದೆ ಎಲ್ಲರೂ ಒಂದಾಗಿ ಗ್ರಾಮದ ಮಕ್ಕಳ ಶಿಕ್ಷಣಕ್ಕೆ ಎಲ್ಲರೂ ಒತ್ತು ನೀಡಬೇಕಾಗಿದೆ ಎಂದರು. ಇದರ ಜೊತೆಗೆ ರಾಜ್ಯದಲ್ಲೂ ಡೆಂಗು ಮಹಾಮಾರಿ ಆವರಿಸ್ತಾ ಇದ್ದು, ಇದರ ನಿಯಂತ್ರಣಕ್ಕೆ ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಕೆಲಸವನ್ನು ನಿರ್ವಹಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಿರ್ಮಲಾದೇವಿ, ದೇವಸಮುದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮೀ ಚಂದ್ರಣ್ಣ, ದೇವಸಮುದ್ರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಜೆಆರ್ ಕುಮಾರಸ್ವಾಮಿ, ಶಾಲಾ ಮುಖ್ಯ ಶಿಕ್ಷಕರಾದ ಹನುಮಂತಪ್ಪ ಹಾಗೂ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಶಾಲಾ ಶಿಕ್ಷಕರು, ತಾಲೂಕಿನ ಎಲ್ಲ ಶಾಲೆಗಳ ಗಣಿತ ಹಾಗೂ ಕನ್ನಡ ಭಾಷಾ ಶಿಕ್ಷಕರು, ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವ್ಯವಸ್ಥೆಯನ್ನು ಈಗಾಗಲೇ BEO ಅವರು ಚೆನ್ನಾಗಿ ನಿಮಗೆ ತಿಳಿಪಡಿಸಿದ್ದಾರೆ, ಯಾವ ಉದ್ದೇಶಕ್ಕೋಸ್ಕರ ಕಾರ್ಯಕ್ರಮ ನಾವು ಹಮ್ಮಿಕೊಂಡ್ವಿ ಅಂತ. ಅವ್ರು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಕೂಡ ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ನುಡಿಗಳನ್ನು ಕೂಡ BEO ಅವರು ಆಡಿದ್ದಾರೆ. ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಂಡು, ಅದರಲ್ಲಿ ಮುಖ್ಯವಾಗಿ ಮೇಷ್ಟ್ರುಗಳು, ನಿಮ್ಮ ಮೇಲೆ ಇದೆ ಜವಾಬ್ದಾರಿ, ಮಕ್ಕಳ ಮೇಲೆ ಇಲ್ಲ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ. ಯಾಕಂದ್ರೆ ನಾವು ಪಾಠ ಮಾಡ್ತಕ್ಕಂಥ ರೀತಿ ನೀತಿಗಳ ಮೇಲೆ ಡೆವಲಪ್ ಆಗಿರುತ್ತೆ ಮಕ್ಕಳದು ಭವಿಷ್ಯ. ಕೆಲವರು ತುಂಬ ಶಾರ್ಪ್ ಆಗಿರ್ತಾರೆ, ಕೆಲವರು 50% ಡಲ್ ಆಗಿರ್ತಾರೆ, 50% ಬುದ್ಧಿವಂತರಾಗಿರ್ತಾರೆ. ಮುಖ್ಯವಾಗಿ ಅದು ಹಳ್ಳಿಗಾಡುಗಳಿಂದ ಬಂದಿರತಕ್ಕಂಥ ಜನ, ವಿದ್ಯಾಭ್ಯಾಸದಿಂದ ಭಾಳ ಹಿಂದುಳಿದಿರ್ತಕ್ಕಂಥ ಈ ಒಂದು ಪ್ರದೇಶಗಳಿಗೆ. ಅದಕ್ಕೆಲ್ಲ ಕಾರಣ ಬಡತನ ಭಾಳ ಮುಖ್ಯ. ಬಡತನದಿಂದಲೇ ಅವ್ಯವಸ್ಥೆಗಳ ಮೂಲಕ ನಾವಿವತ್ತು ಇದನ್ನು ನಾವು ಎದುರಿಸ್ತಾ ಇದ್ದೀವಿ. BEO ಅವರು ಮಾತಾಡ್ತಾ 97% ಬಂತು 23, 22, 23ನೇ ಸಾಲಿನಲ್ಲಿ. 22, 23ನೇ ಸಾಲಿನಲ್ಲಿ ಬಂದಂಥ ರಿಸಲ್ಟ್ಗಳು ಕೋವಿಡ್ನಲ್ಲಿ ನಾವೆಲ್ಲರೂ ಇನ್ವಾಲ್ವ್ ಆದ್ವಿ. ಮಹಾಮಾರಿ ಈ ಕೋವಿಡಿನ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಿಗೆಲ್ಲ ರಜೆಗಳನ್ನು ಕೊಟ್ಟು ಮಕ್ಕಳಿಗೆ ಪಾಠ ಪ್ರವಚನಗಳನ್ನು ನೀಡದೆ ನಾವು ಕತ್ತಲಲ್ಲಿ ಮೇಷ್ಟ್ರುಗಳು ಇಟ್ವಿ, ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಅಲ್ಲೇ ಇಟ್ವಿ. ಹೀಗಾಗಿ ಅವ್ರ ವಿದ್ಯಾಭ್ಯಾಸ ಬಹಳಷ್ಟು ಕುಂಠಿತವಾಯಿತು. ಸರ್ಕಾರ
ಬಿಫೋರ್ ಲಾಸ್ಟ್ ಇಯರ್ 97% ಮೊಳಕಾಲ್ಮೂರು ಫಲಿತಾಂಶ.
23-24ನೇ ಸಾಲಿನ ಫಲಿತಾಂಶವನ್ನು ನಾವು ತೆಗೆದುಕೊಂಡಾಗ 73ಕ್ಕೆ ಅದು ಕುಸಿತ ಇತ್ತು. ಇಡೀ ರಾಜ್ಯದಾದ್ಯಂತ ಫಲಿತಾಂಶದ ಕುಸಿತದ ಬಗ್ಗೆ ಚರ್ಚೆಗಳು, ವಿಮರ್ಶೆಗಳು ಎಲ್ಲ ಕಡೆ ಆದವು. ಇಲಾಖೆ ಪದೇ ಪದೇ ಇದ್ರ ಬಗ್ಗೆ ಸಭೆಗಳನ್ನ ಮಾಡ್ತಾ ಇದೆ, ನೋಟಿಸನ್ನು ಕೂಡ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ನಾವು ಗುಣಮಟ್ಟದ ಫಲಿತಾಂಶವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ತಾಲೂಕಿಂದೇ ಆಗಿರ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ ಅನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಮುಖ್ಯ ಶಿಕ್ಷಕರ ಸಭೆಗಳನ್ನ ಆಯೋಜನೆ ಮಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ತೀರ್ಮಾನವನ್ನ ತೆಗೆದುಕೊಂಡಿದ್ದೀವಿ. ಪ್ರತಿ ವರ್ಷ ನವೆಂಬರ್ ಅಲ್ಲಿ ನಡೀತಾ ಇದ್ದಂಥ ವಿಶೇಷ ತರಗತಿಗಳನ್ನ ನಾವು ಜುಲೈಯಿಂದನೇ ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದೀವಿ. ಜೊತೆಗೆ ಗುಂಪು ಅಧ್ಯಯನಗಳು, ರಸಪ್ರಶ್ನೆ ಕಾರ್ಯಕ್ರಮಗಳು, ಇದರೊಟ್ಟಿಗೆ ನಮ್ಮ ಆಕ್ಷನ್ ಪ್ಲಾನ್ ಪ್ರಕಾರ ಎಲ್ಲ ತಾಲೂಕಿನ ವಿಷಯವಾರು ಶಿಕ್ಷಕರಿಗೆ ತರಬೇತಿ ಕಾರ್ಯಾಗಾರವನ್ನ ನಡೆಸಿ ಪುನಶ್ಚೇತನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ವಿದ್ಯುಕ್ತವಾಗಿ ದೇವಸಮುದ್ರ ಪ್ರೌಢಶಾಲೆಯಲ್ಲಿ ಗಣಿತ ಮತ್ತು ಕನ್ನಡ ಭಾಷಾ ಶಿಕ್ಷಕರಿಗೆ
ಉದ್ಘಾಟನೆ ಆಯಿತು. ಆಗ ಈ ಶಾಲೆಗೆ ಜಾಗ ಮತ್ತು ಕಟ್ಟಡದ ಕೊರತೆ ಇತ್ತು. ಈ ಶಾಲೆ ಎರಡನೇ ಬ್ಯಾಚಿಂದ ಸ್ಟಾರ್ಟ್ ಆಯಿತು. ನಾನು ಎರಡನೇ ಬ್ಯಾಚಿನಲ್ಲಿ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಈ ವಿದ್ಯಾರ್ಥಿಯಾದಾಗ ನಮ್ಮ ಶಾಲೆ ಹಿಂಭಾಗದಲ್ಲಿ ಬಹಳಷ್ಟು ಜನ ನಾವು ಹೊಲಸು ಮಾಡ್ತಾ ಇದ್ರು. ಅದನ್ನು ಕ್ಲೀನ್ ಮಾಡಿ ಎಲ್ಲ ರೀತಿಯಿಂದ ಸ್ವಚ್ಛತೆಯನ್ನು ದಿನನಿತ್ಯ ಅದನ್ನೇ ಮಾಡ್ಕೊಂತ ಬಂದಂಥ ಸಂದರ್ಭದಲ್ಲಿ ನಾವು ಈ ಶಾಲೆಯ ಕಟ್ಟಡವನ್ನು ಕೇಳಿದಾಗ ಎನ್ ವೈ ಗೋಪಾಲಕೃಷ್ಣ ಸಾಹೇಬ್ರ ಹತ್ರ ನಮ್ಮ ಗ್ರಾಮಸ್ಥರು ಹಿರಿಯರಾದಂಥ ಪಿ ಕೆ ಕುಮಾರಸ್ವಾಮಿ ಅವರು, ನಾವು ಎನ್ ವೈ ಗೋಪಾಲಕೃಷ್ಣರ ಹತ್ರ ಹೋದಾಗ ಅಲ್ಲಿ ನನ್ನ ಕೇಳಿದರು, ಯಾರು ನೀನು ಯಾರು ಇದ್ರಾಗೆ ಅಂತ ಕೇಳಿದರು. ನನ್ನ ಪರಿಚಯ ಅವತ್ತು ಪರಿಚಯ ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಎನ್ ವೈ ಗೋಪಾಲಕೃಷ್ಣರ ತಮ್ಮನಾಗಿ ಗುರುತಿಸಿಕೊಂಡು ನಾನು ಈ ಊರಿನ ಏಳಿಗೆಯನ್ನು ಬಯಸ್ತಾ ಇದ್ದೀನಿ. ಈ ಶಾಲೆಯ ಕಟ್ಟಡಕ್ಕೆ ಅನುದಾನ ಕೊಟ್ಟರು, ಜೊತೆಗೆ ಸಾಕಷ್ಟು.